ಅಹ್ಮದಾಬಾದ್ ವಿಮಾನ ದುರಂತದ ಬಳಿಕ ಪೈಲಟ್ಗಳು ಕೂಡ ಮಾನಸಿಕ ಒತ್ತಡದಲ್ಲಿದ್ದಾರೆ. ಅವರು ಸಾಕಷ್ಟು ಯೋಚಿಸಿದ ನಂತರವೇ ಮುಂದಿನ ಕ್ರಮವನ್ನು ತೆಗೆದುಕೊಳ್ತಿದ್ದಾರೆ. ಯಾಕಂದ್ರೆ ನೂರಾರು ಜನರ ಜೀವಗಳು ಪೈಲಟ್ನ ಜವಾಬ್ದಾರಿಯಾಗಿರುತ್ತೆ. ಅಹಮದಾಬಾದ್ ವಿಮಾನ ಅಪಘಾತದ ನಂತರ ದೇಶಾದ್ಯಂತ ಅನೇಕ ಏರ್ ಇಂಡಿಯಾ ವಿಮಾನಗಳ ತುರ್ತು ಲ್ಯಾಂಡಿಂಗ್ಗಳು ನಡೆದಿವೆ. ಈ ಮೊದಲು ತುರ್ತು ಲ್ಯಾಂಡಿಂಗ್ ಅನ್ನೋದು ಅಪರೂಪಕ್ಕೊಮ್ಮೆ ನಡೀತಾ ಇತ್ತು. ಈಗ ಹೀಗಾಗ್ತಿರೋದಕ್ಕೆ ಹಲವು ಕಾರಣಗಳಿವೆ. ಪೈಲಟ್ಗಳ ಧೈರ್ಯ ಕೂಡ ಕುಸಿದಿದೆ. ಅವರು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡ್ತಿದ್ದಾರೆ. ಪೈಲಟ್ಗಳು ಯಾವುದೇ ರಿಸ್ಕ್ ತೆಗೆದುಕೊಳ್ಳೋಕೆ ಸಾಧ್ಯವಾಗದಂತೆ ಕೆಲವು ನ್ಯೂನ್ಯತೆಗಳಿವೆ. ಇಂಡಿಗೋ ವಿಮಾನ ನಾಗ್ಪುರದಲ್ಲಿ ತುರ್ತು ಲ್ಯಾಂಡಿಂಗ್ ಮಾಡಿತು ಅನ್ನೋ ಸುದ್ದಿ ಮಂಗಳವಾರ ಬಂದಿದೆ. ಈ ವಿಮಾನ ಕೊಚ್ಚಿಯಿಂದ ದೆಹಲಿಗೆ ಹೋಗ್ತಾ ಇತ್ತು ಮತ್ತು ಬಾಂಬ್ ಸುದ್ದಿ ಬಂದಾಗ ಅದನ್ನ ನಾಗ್ಪುರದಲ್ಲಿ ಇಳಿಸಲಾಯಿತು. ಸಂಪೂರ್ಣ ತನಿಖೆಯನ್ನ ನಡೆಸಲಾಗ್ತಿದೆ. ಯಾರೋ ಕೆಲವು ಕಿಡಿಗೇಡಿಗಳು ಹೀಗೆ ಮಾಡಿರುವ ಸಾಧ್ಯತೆ ಇದೆ. ಇದರ ಹೊರತಾಗಿ ಹಾಂಗ್ಕಾಂಗ್ನಿಂದ ದೆಹಲಿಗೆ ಬರ್ತಾ ಇದ್ದ ಏರ್ ಇಂಡಿಯಾ ವಿಮಾನದಲ್ಲಿ ತಾಂತ್ರಿಕ ಸಮಸ್ಯೆ ಕಾಣಿಸಿದ ಬಗ್ಗೆ ವರದಿಯಾಗಿದೆ. ಸೋಮವಾರ ಈ ಘಟನೆ ನಡೆದಿದೆ. ನಂತರ ಪೈಲಟ್ ಮತ್ತೆ ವಿಮಾನವನ್ನ ತಿರುಗಿಸಿ ಹಾಂಗ್ಕಾಂಗ್ನಲ್ಲಿ ಇಳಿಸಿದ್ದಾರೆ. ಪೈಲಟ್ ಎಟಿಸಿ ಜೊತೆ ಮಾತನಾಡ್ತಿರುವ ಆಡಿಯೋ ಕೂಡ ವೈರಲ್ ಆಗ್ತಾ ಇದೆ.
India three one five, sorry, say again.
Technical reasons, sir, we'd like to stay closer to Hong Kong. Uh, maybe we will uh, come back and land back into Hong Kong once we sort out the problem. We don't want to continue further.
India three one five, roger, maintain present level, advise when able for uh, right turn to Hong Kong.
Able right turn right now in uh, three one five.
ಹಾಂಗ್ಕಾಂಗ್ನಿಂದ ದೆಹಲಿಗೆ ಹಾರಿದ ವಿಮಾನವನ್ನ ಹಿಂದಕ್ಕೆ ತಿರುಗಿಸಿ ಇಳಿಸಲಾಯಿತು. ಪೈಲಟ್ ಏನೋ ತಾಂತ್ರಿಕ ದೋಷವಿದೆ ಅಂತ ತಿಳಿದಾಗ ವಿಮಾನವನ್ನ ಇಳಿಸುವ ನಿರ್ಧಾರ ಮಾಡಿದ್ರು. ಇಂಟರ್ನೆಟ್ನಲ್ಲಿ ವೈರಲ್ ಆಗಿರುವ ಆಡಿಯೋದಲ್ಲಿ ಪೈಲಟ್ ವಿಮಾನವನ್ನ ಮುಂದೆ ಕೊಂಡೊಯ್ಯಲು ಬಯಸೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಿಂತಿರುಗೋಕೆ ಅವಕಾಶ ನೀಡಬೇಕು ಅಂತ ಎಟಿಸಿಯನ್ನ ಕೇಳಿದ್ದಾರೆ ಮತ್ತದಕ್ಕೆ ಅನುಮತಿ ನೀಡಲಾಯಿತು. ಹಿಂತಿರುಗೋಕೆ ನಿರ್ಧರಿಸುವ ಮೊದಲು ಪೈಲಟ್ ತಾಂತ್ರಿಕ ದೋಷ ಉಲ್ಲೇಖಿಸಿ ಈ ತಾಂತ್ರಿಕ ದೋಷ ಸರಿಪಡಿಸೋವರೆಗೆ ಹಾಂಗ್ಕಾಂಗ್ನಲ್ಲಿ ಇರೋಕೆ ಬಯಸೋದಾಗಿ ಹೇಳಿದ್ರು. ಫ್ಲೈಟ್ ರಾಡಾರ್ ಡೇಟಾ ವಿಮಾನ ಹಿಂತಿರುಗುವ ಮೊದಲು ಹಾಂಗ್ಕಾಂಗ್ನ ವಾಯು ಪ್ರದೇಶದ ಬಳಿನೇ ಇತ್ತು ಅಂತ ದೃಢಪಡಿಸಿದೆ. ಏರ್ ಇಂಡಿಯಾ ಕೂಡ ನಂತರ ಹೇಳಿಕೆಯನ್ನ ನೀಡಿತು ಮತ್ತು ಪ್ರಯಾಣಿಕರನ್ನ ಸಾಧ್ಯವಾದಷ್ಟು ಬೇಗ ದೆಹಲಿಗೆ ಕರೆದೊಯ್ಯಲು ಪರ್ಯಾಯ ವ್ಯವಸ್ಥೆ ಯೋಜಿಸಲಾಗಿದೆ ಅಂತ ಹೇಳ್ತು. ಈ ಅನಿರೀಕ್ಷಿತ ಅಡಚಣೆಯಿಂದ ಉಂಟಾಗುವ ಅನಾನುಕೂಲತೆ ತಗ್ಗಿಸೋಕೆ ಅಗತ್ಯವಿರುವ ಎಲ್ಲಾ ನೆರವು ಒದಗಿಸ್ತಿದ್ದೇವೆ ಅಂತ ಹೇಳ್ತು. ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ಮಾದರಿಗೆ ಸಂಬಂಧಿಸಿದ ಎರಡನೇ ಘಟನೆ ಇದು. ಚೆನ್ನೈಗೆ ಹೋಗ್ತಾ ಇದ್ದ ಬ್ರಿಟಿಷ್ ಏರ್ವೇಸ್ನ ಡ್ರೀಮ್ ಲೈನರ್ ವಿಮಾನ ತಾಂತ್ರಿಕ ಸಮಸ್ಯೆಗಳಿಂದಾಗಿ ಭಾನುವಾರ ಲಂಡನ್ಗೆ ಹಿಂತಿರುಗಬೇಕಾಯಿತು. ಇದಲ್ಲದೆ ಹೈದರಾಬಾದ್ಗೆ ಹೋಗ್ತಾ ಇದ್ದ ಲುಫ್ತಾನ್ಸ್ ವಿಮಾನವನ್ನ ಬಾಂಬ್ ಬೆದರಿಕೆಯಿಂದಾಗಿ ಇಳಿಸೋಕೆ ಅನುಮತಿ ಸಿಗ್ಲಿಲ್ಲ. ಅದರ ನಂತರ ಅದು ಫ್ರಾಂಕ್ಫರ್ಟ್ಗೆ ಹಿಂತಿರುಗಿತು. ಇತ್ತೀಚೆಗೆ ವಿಮಾನ ಸಂಬಂಧಿತ ಘಟನೆಗಳು ಪ್ರಯಾಣಿಕರ ಕಳವಳವನ್ನ ಹೆಚ್ಚಿಸಿವೆ. ವಿಶೇಷವಾಗಿ ಬೋಯಿಂಗ್ನ ಡ್ರೀಮ್ ಲೈನರ್ ಬಗ್ಗೆ ಜನರ ಭಯ ಹೆಚ್ಚಾಗಿದೆ. ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈಗೆ ಬರ್ತಾ ಇದ್ದ ಏರ್ ಇಂಡಿಯಾದ ಮತ್ತೊಂದು ವಿಮಾನದಲ್ಲಿಯೂ ತಾಂತ್ರಿಕ ದೋಷ ಕಂಡುಬಂತು. ಕಡೆಗೆ ಪ್ರಯಾಣಿಕರನ್ನ ಕೋಲ್ಕತ್ತಾದಲ್ಲಿ ಇಳಿಸಲಾಯಿತು. ವಿಮಾನ ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಕೋಲ್ಕತ್ತಾ ಮೂಲಕ ಮುಂಬೈಗೆ ಬರ್ತಾ ಇತ್ತು. ಅದರಲ್ಲಿ ತಾಂತ್ರಿಕ ದೋಷ ಕಂಡ ಸಮಯದಲ್ಲಿ ಕೋಲ್ಕತ್ತಾದಲ್ಲಿ ನಿಗದಿತ ಲ್ಯಾಂಡಿಂಗ್ ಇತ್ತು. ಕೋಲ್ಕತ್ತಾದಲ್ಲಿ ಇಳಿದ ನಂತರ ವಿಮಾನ ಮುಂಬೈಗೆ ಹೊರಡಬೇಕಿತ್ತು. ಆದರೆ ತಾಂತ್ರಿಕ ದೋಷದ ಕಾರಣ ವಿಮಾನ ಕೋಲ್ಕತ್ತಾದಿಂದ ಮುಂಬೈಗೆ ಟೇಕ್ ಆಫ್ ಆಗೋಕೆ ತಡವಾಯಿತು.
ನಂತರ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡುವ ಮೂಲಕ ಪ್ರಯಾಣಿಕರನ್ನ ಮತ್ತೊಂದು ವಿಮಾನದ ಮೂಲಕ ಮುಂಬೈಗೆ ಕಳಿಸಬೇಕಾಯಿತು. ವಿಮಾನ ನಾಲ್ಕು ಗಂಟೆಗಳ ಕಾಲ ರನ್ವೇನಲ್ಲೇ ಇತ್ತು. ಲಕ್ನೋದಲ್ಲಿ ಸೌದಿ ಏರ್ಲೈನ್ಸ್ ವಿಮಾನದ ಚಕ್ರಗಳಿಂದ ಹೊಗೆ ಹೊರಬರ್ತಾ ಇರೋದು ಕಂಡುಬಂತು. ಜೂನ್ ಹದಿನೈದರ ಬೆಳಗ್ಗೆ ಜಿದ್ದಾದಿಂದ ಲಕ್ನೋ ವಿಮಾನ ನಿಲ್ದಾಣದಲ್ಲಿ ಸೌದಿ ಅರೇಬಿಯಾದ ವಿಮಾನವೊಂದು ಇಳಿತು. ಚಕ್ರಗಳಿಂದ ಹೊಗೆ ಹೊರಬರೋಕೆ ಪ್ರಾರಂಭಿಸಿತು. ಅದರ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲೂ ವೈರಲ್ ಆಗಿತ್ತು. ಅದರ ನಂತರ ವಿಮಾನ ಮತ್ತು ರಕ್ಷಣಾ ಮತ್ತು ಅಗ್ನಿಶಾಮಕ ದಳದ ತಂಡ ಸ್ಥಳಕ್ಕೆ ತಲುಪಿತು. ಹೊಗೆಯನ್ನ ನಿಯಂತ್ರಿಸಲಾಯಿತು ಮತ್ತು ಅನಾಹುತವನ್ನ ತಪ್ಪಿಸಲಾಯಿತು. ಅಹಮದಾಬಾದ್ನಲ್ಲಿ ನಡೆದ ಘಟನೆ ತುಂಬಾ ಹೃದಯ ವಿದ್ರಾವಕವಾಗಿದೆ. ಅದು ಪ್ರತಿದಿನ ಹಾರಾಟ ನಡೆಸುವ ಇತರ ಪೈಲಟ್ಗಳ ಮನಸ್ಸಿನ ಮೇಲೂ ಪರಿಣಾಮ ಬೀರಿದೆ. ಅವರು ಕೂಡ ಆಘಾತ ಅನುಭವಿಸಿದ್ದಾರೆ. ದಿ ಹಿಂದೂ ಪತ್ರಿಕೆಯ ಜಾಗೃತಿ ಚಂದ್ರ ಅವರು ತಮ್ಮ ಪೋಸ್ಟ್ನಲ್ಲಿ ಇತ್ತೀಚೆಗೆ ಪೈಲಟ್ ಒಬ್ಬರೊಂದಿಗೆ ಮಾತಾಡಿದ ವಿವರಗಳನ್ನು ಹಂಚಿಕೊಂಡಿದ್ದಾರೆ. ಪೈಲಟ್ ಅಹಮದಾಬಾದ್ನಲ್ಲಿ ಸಂಭವಿಸಿದ ಅಪಘಾತದ ನಂತರ ತನಗೂ ಸಾಕಷ್ಟು ಒತ್ತಡವಿದೆ ಅಂತ ಹೇಳಿದ್ರು ಅಂತ ಬರೀತಾರೆ. ಪೈಲಟ್ಗಳು ಮಾನಸಿಕ ಒತ್ತಡದ ಸ್ಥಿತಿಯನ್ನ ಎದುರಿಸುವಂತಾಗಿದೆ. ಪೈಲಟ್ಗಳು ಯಾವಾಗಲೂ ಕ್ರಾಶ್ ಲ್ಯಾಂಡಿಂಗ್ ಸಂಭವಿಸಿದ್ರೂ ಅದು ಜನನಿಬಿಡ ಪ್ರದೇಶದಲ್ಲಿ ಆಗಬಾರದು ಅಂತ ಪ್ರಯತ್ನಿಸ್ತಾರೆ. ಆದರೆ ಅಂತಹ ಅಪಘಾತಗಳು ಸಂಭವಿಸಿದಾಗ ಅದು ದೊಡ್ಡ ಪರಿಣಾಮ ಬೀರುತ್ತೆ. ಅಹಮದಾಬಾದ್ ಅಪಘಾತದ ಬಳಿಕ ಇತರ ಪೈಲಟ್ಗಳು ಸ್ವಲ್ಪ ತಾಂತ್ರಿಕ ದೋಷವಿದ್ರೆ ಮತ್ತು ಅವರಿಗೆ ಆತ್ಮವಿಶ್ವಾಸವಿಲ್ಲದೆ ಇದ್ರೆ ವಿಮಾನವನ್ನ ತುರ್ತು ಲ್ಯಾಂಡಿಂಗ್ ಮಾಡೋಕೆ ಮುಂದಾಗ್ತಾ ಇದ್ದಾರೆ. ಯಾವುದೇ ಪೈಲಟ್, ಯಾವುದೇ ವಿಮಾನಯಾನ ಸಂಸ್ಥೆ ಈಗ ಯಾವುದೇ ರೀತಿಯ ರಿಸ್ಕ್ ಅನ್ನ ತೆಗೆದುಕೊಳ್ತಾ ಇಲ್ಲ. ಪ್ರಯಾಣಿಕರಿಗೆ ಸಮಸ್ಯೆಗಳಿರುತ್ತೆ, ಆದರೆ ಈಗ ನಾವೆಲ್ಲರೂ ಒತ್ತಡ ಅನುಭವಿಸುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಹೀಗಿರುವಾಗ ಪೈಲಟ್ಗಳು ಎಷ್ಟು ಮಾನಸಿಕ ಒತ್ತಡದಲ್ಲಿರಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಅಪಘಾತಕ್ಕೆ ಎಡೆ ಮಾಡೋದಕ್ಕಿಂತ ತಡವಾಗೋದೇ ಒಳ್ಳೆಯದು. ಅಹಮದಾಬಾದ್ ವಿಮಾನ ದುರಂತದ ಬಳಿಕ ಇಂತಹ ಭಯ, ಅನುಮಾನಗಳು ಸಹಜ. ಇದೆಲ್ಲ ಸಹಜ ಸ್ಥಿತಿಗೆ ಮರಳೋಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಆಮೇಲೆ ಎಂದಿನಂತೆ ಸಾಮಾನ್ಯವಾಗಿಯೇ ಎಲ್ಲವೂ ನಡೆಯಲಿದೆ. ಹೆಚ್ಚು ಕಾಲ ಹೆದರ್ಕೊಂಡು ಹಿಂಜರಿದು ಕೂರೋದಕ್ಕೂ ಅಸಾಧ್ಯ. ಬದುಕು ಸಾಗಲೇಬೇಕು, ಪಯಣ ಮುಂದುವರಿಲೇಬೇಕು. ಆದರೆ ಈಗ ಉಂಟಾಗಿರುವ ಭಯದ ಕಾರಣದಿಂದಾಗಿ ಸಮಗ್ರ ಪರಿಶೀಲನೆ ನಡೆಯೋದು, ಎಲ್ಲ ಸರಿ ಇದೆ ಅಂತ ಖಾತ್ರಿಪಡಿಸಿಕೊಂಡೇ ಮುಂದುವರಿಯೋದು ಸುರಕ್ಷತೆಯ ದೃಷ್ಟಿಯಿಂದ ಒಳ್ಳೆಯದೇ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.